ನಮಸ್ಕಾರ. ನಾನಿಂದು ನಿಮಗೆ ಒಂದು ಕುತೂಹಲಕರವಾದಂಥ ಸಂಗತಿಯನ್ನು ತಿಳಿಸ್ತೇನೆ. ಆ ಸಂಗತಿ ಏನಂದರೆ, ಕನ್ನಡಿಗ ಜಗತ್ತಿನ ಮೊಟ್ಟ ಮೊದಲ ಟ್ರೋಲ್ ಮತ್ತು ಕನ್ನಡಿಗರು ಮೊಟ್ಟ ಮೊದಲ ಟ್ರೋಲ್ ಸಂತ್ರಸ್ತರು. 10-15 ವರ್ಷಗಳ ಹಿಂದೆ ಯಾರನ್ನಾದರೂ ಟ್ರೋಲ್ ಅಂದರೆ ಏನು ಅಂತ ಕೇಳಿದರೆ ಮೇಲೆ ಕೆಳಗೆ ನೋಡಿ ತಲೆಯನ್ನು ಅಲರಿಸ್ತಾ ಇದ್ರು. ಈಗ ಟ್ರೋಲ್ ಅಂದರೆ ಗೊತ್ತಿಲ್ಲದೆ ವ್ಯಕ್ತಿ ಇಲ್ವೇನೋ ಅಂತ ಅನಿಸುತ್ತೆ. ಯಾವುದೇ ಆಧುನಿಕ ಸಂಪರ್ಕ ಸಾಧನ, ಗಣಕ, ಮೊಬೈಲು, ಫೋನ್ ಬಳಸುವ ಬಹುತೇಕರಿಗೆ ಟ್ರೋಲ್ ಎನ್ನುವುದು ಅತ್ಯಂತ ಸಹಜವಾದಂಥ ದಿನನಿತ್ಯ ಬಳಕೆಯ ಪದ ಆಗಿದೆ. ಟ್ರೋಲ್ ಇಲ್ಲದ ಜಗತ್ತನ್ನು ಊಹೆ ಮಾಡಿಕೊಳ್ಳೋದು ಕೂಡ ಸಾಧ್ಯ ಇಲ್ಲ. ನಾನೀಗ ಜಗತ್ತಿನ ಮೊಟ್ಟ ಮೊದಲ ಟ್ರೋಲ್ ಮತ್ತು ಟ್ರೋಲ್ಗೆ ಸಿಕ್ಕ ಸಂತ್ರಸ್ತ ಕನ್ನಡಿಗರ ಬಗ್ಗೆ ತಿಳಿಸ್ತೇನೆ. ಅದಕ್ಕೂ ಮುಂಚೆ ಟ್ರೋಲ್ ಅಂದರೆ ಏನಂತ ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಟ್ರೋಲ್ ಅಂದರೆ ಉದ್ದೇಶಪೂರ್ವಕವಾಗಿ ಆಕ್ರಮಣಕಾರಿ ಅಥವಾ ಪ್ರಚೋದನಕಾರಿ ಸಂದೇಶಗಳನ್ನ ಆನ್ಲೈನ್ನಲ್ಲಿ, ಅಂದರೆ ಸಾಮಾಜಿಕ ಮಾಧ್ಯಮ, ಸುದ್ದಿಗುಂಪು, ವೇದಿಕೆ, ಚಾಟ್ ರೂಮು, ಹರಟೆ ಕೋಣೆ, ಆನ್ಲೈನ್ ವಿಡಿಯೋ ಮುಂತಾದ ಕಡೆ ಹಾಕುವ ವ್ಯಕ್ತಿ. ಇಂತಹ ವ್ಯಕ್ತಿ ನೈಜ ಬದುಕಿನಲ್ಲಿಯೂ ಈ ಬಗೆಯ ನಡವಳಿಕೆಗಳನ್ನು ಹೊಂದಿರಬಹುದು. ಟ್ರೋಲ್ಗಳು ಇತರರ ಹೀಯಾಳಿಸೋದಕ್ಕೆ, ಅವಮಾನ ಮಾಡೋದಕ್ಕೆ, ಕುಗ್ಗಿಸೋದಕ್ಕೆ ನಾನಾ ವಿಧದ ದಾರಿ ಮತ್ತು ತಂತ್ರಗಳನ್ನ ಬಳಸ್ತಾರೆ. ಅದೆಷ್ಟೋ ಬಾರಿ ಟ್ರೋಲ್ ಆಕ್ರಮಣಕ ಮತ್ತು ಅಪಾಯಕಾರಿಯಾಗಿದ್ದು, ಟ್ರೋಲ್ಗೆ ಒಳಗಾದ ವ್ಯಕ್ತಿಯನ್ನು ಉದ್ರೇಕಗೊಳಿಸುವ, ವಿಚಲಿತನಾಗಿ ಮಾಡುವ, ಭಾವುಕವಾಗಿ ಘಾಸಿಗೊಳಿಸುವ ಉದ್ದೇಶವನ್ನು ಹೊಂದಿರ್ತವೆ. ಹಾಗೆ ಟ್ರೋಲ್ ಕೂಡ ಅಂತಹದ್ರ ಮೂಲಕ ಆನಂದವನ್ನು ಹೊಂದುತ್ತಾನೆ. ಸಾಮಾನ್ಯವಾಗಿ ಬಹುತೇಕ ಟ್ರೋಲ್ಗಳು ಇತರರ ವ್ಯಕ್ತಿತ್ವದ ಮೇಲೆ ದಾಳಿ ಮಾಡುವಂಥ ಸಂದೇಶ, ಚಿತ್ರ ಮತ್ತು ವಿಡಿಯೋಗಳನ್ನ ಹಾಕ್ತಾರೆ ಮತ್ತು ಅದಕ್ಕೆ ಪೂರಕವಾದ ಹೇಳಿಕೆಗಳನ್ನ ಕೂಡ ಸೇರಿಸಿರ್ತಾರೆ. ಟ್ರೋಲ್ ತಾನು ದಾಳಿ ಮಾಡಿದ ವ್ಯಕ್ತಿ ಮಾನಸಿಕವಾಗಿ ಘಾಸಿಗೊಂಡಾಗ ಒಂದು ಬಗೆಯ ವಿಕ್ಷಿಪ್ತ ತೃಪ್ತಿಯನ್ನು, ಆನಂದವನ್ನು ಹೊಂದುತ್ತಾನೆ. ಕೆಲವೊಮ್ಮೆ ಟ್ರೋಲ್ಗಳು ಕತ್ತೆ ಕಿರುಬುಗಳಂತೆ ಒಂದಾಗಿ ವ್ಯಕ್ತಿ ಅಥವಾ ಸಂಸ್ಥೆಯ ಮೇಲೆಯೂ ತಮ್ಮ ದಾಳಿಗಳನ್ನು ನಡೆಸ್ತಾರೆ. ಹಾಗೆ ಮಾಡಿ ಒಂದು ಬಗೆಯ ಭಾವುಕ ಕದನ ಕಣವನ್ನು ಏರ್ಪಡಿಸಿ ಎತ್ತರದಲ್ಲಿ ತಾವು ನಿಂತು ಇತರರು ನರಳೋದನ್ನು, ನೋಯೋದನ್ನು ನೋಡಿ ಆನಂದಿಸ್ತಾರೆ. ಈಗ ನಾವು ಜಗತ್ತಿನ ಮೊಟ್ಟ ಮೊದಲ ಟ್ರೋಲ್ ಕನ್ನಡಿಗ ಹೇಗೆ ಅನ್ನೋದನ್ನು ನೋಡೋಣ. ಅಂತರ್ಜಾಲಕ್ಕೆ ಮುಂಚಿನ ದಿನಗಳ ಆಧುನಿಕ ಕಾಲದಲ್ಲಿ ದೂರದರ್ಶನ, ಮುದ್ರಣ ಮಾಧ್ಯಮ ಸಾರ್ವಜನಿಕ ಅಭಿವ್ಯಕ್ತಿಯ ಮಾಧ್ಯಮಗಳಾಗಿದ್ದವು. ಅದಕ್ಕೂ ಮೊದಲು ಮುದ್ರಣ ಯುಗ ಬಂದ ನಂತರ ಪುಸ್ತಕಗಳು ಸುಲಭವಾಗಿ ಪ್ರಕಟ ಆಗತೊಡಗಿದವು. ಆದರೆ ಅದರಲ್ಲಿರುವ ವಿಷಯಗಳು ಪುಸ್ತಕ ಹೊಂದಿರುವವರಿಗೆ ಹೊರತಾಗಿ ಇತರರಿಗೆ ತಿಳಿಯೋದಿಲ್ಲ. ಆದ್ದರಿಂದ ಪುಸ್ತಕಗಳು ಟ್ರೋಲ್ಗಳ ಮಾಧ್ಯಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹಿಂದಿನ ಕಾಲದಲ್ಲಿ ಯಾವುದೇ ವ್ಯಕ್ತಿ ಓದಬಹುದಾದ, ಸಾರ್ವಜನಿಕವಾಗಿ ಸಿಗಬಹುದಾದ ಕಲ್ಲಿನ ಮೇಲಿನ ಬರಹಗಳೇ ಟ್ರೋಲ್ ಮಾಧ್ಯಮಗಳಾಗುವ ಸಾಮರ್ಥ್ಯವನ್ನು ಹೊಂದಿದ್ವು. ಶಿಲಾಶಾಸನ ಮತ್ತು ಕಲ್ಲಿನ ಮೇಲಿನ ಬರಹಗಳ ಮೂಲಕ ಈಗಿನ ಆಧುನಿಕ ಕಾಲದ ಅಂತರ್ಜಾಲದಂತೆ ಒಬ್ಬ ವ್ಯಕ್ತಿಯನ್ನು ಸಾರ್ವಜನಿಕವಾಗಿ ಹೀಗೊಳೆಯೋದಕ್ಕೆ ಸಾಧ್ಯ ಇತ್ತು.
ಸಾಮಾನ್ಯ ಶಕ 8ನೇ ಶತಮಾನಕ್ಕೆ ಸೇರಿರುವ ಬಾದಾಮಿಯ ಜಂಬುಲಿಂಗ ದೇವಾಲಯದ ಕಂಬದ ಮೇಲೆ ಶ್ರೀ ಒಕ್ಕಸಿದೇವಂ ಮಗಳನ್ ಒಲ್ಲನ್ ಮಾವಿಯೊಳ್ ಸುಂದುವೋನ್ ಅಂತ ಕೆತ್ತಲಾಗೈತೆ. ಇದರ ಅರ್ಥ ಒಕ್ಕಸಿದೇವ ಮಗಳ ಬದಲು ಎಂದರೆ ಹೆಂಡತಿಯ ಬದಲು ಮಾಮಿ ಎಂದರೆ ಅತ್ತೆಯಲ್ಲಿ ಅಂದರೆ ಹೆಂಡತಿಯ ತಾಯಿಯಲ್ಲಿ ಅನುರಕ್ತನಾಗಿದ್ದಾನೆ ಅಂತ ಅರ್ಥ. ಶಾಸನವನ್ನು ಸುಂದುವೋನ್ ಅಂತ ಓದಲಾಗಿದೆ ಆದರೂ ಕೂಡ ಅದು ಮೂಲದಲ್ಲಿ ಲುಂದುವೋನ್ ಅಂತ ಇರುವಂತಿದೆ. ಲುಂದು ಅಂದರೆ ಮಲಗು, ಸಂಭೋಗಿಸು ಅಂತ ಅರ್ಥ. ಈ ಹೇಳಿಕೆಯನ್ನು ಕೆತ್ತಿದಾತ ಯಾರಂತ ಗೊತ್ತಿಲ್ಲ. ಆದರೆ ಒಕ್ಕಚಿದೇವ, ಆತನ ಹೆಂಡತಿ ಮತ್ತು ಆಕೆಯ ತಾಯಿ ಅಂದರೆ ಒಕ್ಕಚಿದೇವನ ಅತ್ತೆ, ಈ ಮೂವರ ಚಾರಿತ್ರ್ಯವನ್ನ ಒಂದೇ ಸಾಲಿನಲ್ಲಿ ಈತ ಸಾರ್ವಜನಿಕವಾಗಿ ಹೀಯಾಳಿಸಿ ಅವಮಾನ ಮಾಡಿ ಅವರ ಚಾರಿತ್ರ್ಯವನ್ನ ವಧೆ ಮಾಡಿದ್ದಾನೆ. ಆದ್ದರಿಂದ ಟ್ರೋಲ್ ಯಾರಂತ ನಮಗೆ ಗೊತ್ತಾಗದಿದ್ರು ಕೂಡ ಟ್ರೋಲ್ಗೆ ಒಳಗಾದ ಐತಿಹಾಸಿಕ ಮೊದಲ ವ್ಯಕ್ತಿ ಒಕ್ಕಸಿದೇವ, ಆತನ ಹೆಂಡತಿ ಮತ್ತು ಅತ್ತೆ ಅಂತ ನಾವು ಸ್ಪಷ್ಟವಾಗಿ ಹೇಳಬಹುದು. ಈ ಕಾಲದ ಟ್ರೋಲ್ ದಾಳಿಗಳು ಅತ್ಯಲ್ಪ ಸಮಯದಲ್ಲಿ ವ್ಯಾಪಕವಾಗಿ ಒಂದೆರಡು ದಿನಗಳಲ್ಲಿ ಹಿನ್ನೆಲೆ ಸರಿತವೆ. ಅವುಗಳ ಜಾಗದಲ್ಲಿ ಹೊಸ ಟ್ರೋಲ್ಗಳು ದಾಳಿ ಮಾಡಿ ಜಾಗವನ್ನು ಗಿಟ್ಟಿಸ್ತಾರೆ. ಆದರೆ ಒಕ್ಕಚಿದೇವನ ಮೇಲಿನ ಟ್ರೋಲ್ ದಾಳಿ ವ್ಯಾಪಕವಾಗಿ ಹಬ್ಬಲಿಲ್ಲ. ಆದರೆ ಕಳೆದ 1300 ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ನಿಮಗೇನಾದರೂ ಬೇರೆ ಯಾವ ಕಡೆಯಲ್ಲಿ ಆದ್ರೂ ಇದಕ್ಕಿಂತ ಪ್ರಾಚೀನವಾದ ಸಾರ್ವಜನಿಕ ಟ್ರೋಲ್ ಸಂಗತಿ ಕಂಡಿದ್ರೆ ತಿಳಿಸ್ರಿ, ಅದನ್ನು ಕಾಮೆಂಟ್ಗಳಲ್ಲಿ ಹಾಕ್ರಿ. ಸದ್ಯಕ್ಕಂತೂ ನನಗೆ ತಿಳಿದ ಮಟ್ಟಿಗೆ ಟ್ರೋಲ್ಗೆ ತುತ್ತಾದ ಮೊದಲ ಐತಿಹಾಸಿಕ ದಾಖಲೆ ಇದು. ಈ ವ್ಯಕ್ತಿಗಳು, ಟ್ರೋಲ್ಗೆ ಒಳಗಾದಂಥ ವ್ಯಕ್ತಿಗಳು ಮೂವರು. ಮುಂದಿನ ವಿಡಿಯೋದಲ್ಲಿ ಶಾಸನಗಳಲ್ಲಿ ಕಂಡುಬರುವ ನಾವು ಊಹಿಸಲು ಆಗದಂತಹ ಕೆಲವು ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.